ಫ್ರೆಂಡ್ಸ್, ನಾನು ನಿಮ್ಮ ಗೆಳತಿ ಪದ್ಮ ಮತ್ತೆ ಒಂದು ಹೊಸ ವಿಡಿಯೋ ಜೊತೆ ಬಂದಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇಲ್ಲಿ ಮಕ್ಕಳು ರತ್ತೋ ರತ್ತೋ ಆಟವನ್ನು ಆಡ್ತಾ ಇದ್ದಾರೆ. ಇಲ್ಲಿ ಆ ಕಡೆ ಒಬ್ಬರು ಈ ಕಡೆ ಒಬ್ಬರು ಎರಡು ಟೀಮನ್ನು ಮಾಡ್ಕೊಂಡಿದ್ದಾರೆ. ಇಲ್ಲಿ ನಾವು flowers name, fruits name, vegetable name ಯಾವ್ದಾದ್ರು ಇಟ್ಕೋಬೋದು. ಅವ್ರ ಇಷ್ಟ ಬಂದ ನೇಮ್ಗಳನ್ನು ಇಟ್ಕೊಂಡು ಎರಡು ಟೀಮ್ ಮಾಡಿಕೊಂಡು ಮಕ್ಕಳು ಇವಾಗ ಆಟ ಆಡ್ತಾರೆ. ಇಲ್ಲಿ ಮಧ್ಯೆ ಗೆರೆಯನ್ನು ಮಾಡ್ಕೊಂಡಿದ್ದಾರೆ. ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಮಕ್ಕಳು ನಿಂತ್ಕೊಂಡು ಆಟ ಆಡ್ತಾರೆ. ಮಧ್ಯೆ ಗೆರೆ ಹಾಕೊಂಡಿದ್ದಾರೆ. ನೋಡ್ಕೊಳ್ಳಿ, ಇವಾಗ ಮಕ್ಕಳು ಆಟ ಆಡ್ತಾರೆ. ನೇಮ್ ಸೆಲೆಕ್ಟ್ ಮಾಡ್ಕೋತಾರೆ ಫಸ್ಟ್. ಆ ಕಡೆ ಟೀಮವರು ಈ ಕಡೆ ಟೀಮವರು. ಆ ಕಡೆ ಆಟ ಮಧ್ಯೆ ಮಕ್ಕಳಿಗಿರೋ ಗೊತ್ತಾಗ್ದಿರೋ ಥರ ಸೀಕ್ರೆಟಾಗಿ ನೇಮ್ಗಳನ್ನು ಸೆಲೆಕ್ಟ್ ಮಾಡ್ಕೋತಾರೆ. ಪ್ರತಿ ಸರಿನೂ ಇದೇ ಥರ ಅವರು ಅವ್ರಿಗೆ ಬೇಕಾದ ನೇಮನ್ನು ಸೆಲೆಕ್ಟ್ ಮಾಡ್ಕೋತಾರೆ. ಅಲ್ಲಿ ಆಟ ಆಡೋ ಮಕ್ಕಳಿಗೆ ಇವರು ಯಾವ ನೇಮನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದಾರೆ ಅಂತ ಗೊತ್ತಾಗೋದಿಲ್ಲ.
ರತ್ತೋ ರತ್ತೋ ರಾಯನ ಮಗಳೇ, ಬಿತ್ತೋ ಬಿತ್ತೋ ಭೀಮನ ಮಗಳೇ, ಹದಿನಾರಂಬ ಬಾಳೆಯ ಕಂಬ, ಕುಕ್ಕರ ಬಸವಿ ಕೂರೆ ಬಸವಿ. ಟೈಗರ್ ಬೇಕಾ ಲಯನ್ ಬೇಕಾ?
ಟೈಗರ್.
ಇವಾಗ ಈ ಕಡೆ ಟೀಮ್ ಅವರು ಟೈಗರನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ರು. ಆ ಹುಡುಗಿ ಟೈಗರ್ ಟೀಮ್ಗೆ ಹೋಗಿದೆ.
ರತ್
ಇವಾಗ ಮತ್ತೆ ನೇಮನ್ನು ಚೇಂಜ್ ಮಾಡ್ಕೋತಾರೆ ಅವರು.
ರತ್ತೋ ರತ್ತೋ ರಾಯನ ಮಗಳೇ, ಬಿತ್ತೋ ಬಿತ್ತೋ ಭೀಮನ ಮಗಳೇ, ಹದಿನಾರಂಬ ಬಾಳೆಯ ಕಂಬ, ಕುಕ್ಕರ ಬಸವಿ ಕೂರೆ ಬಸವಿ. ಡಾಗ್ ಬೇಕಾ ಕ್ಯಾಟ್ ಬೇಕಾ?
ಕ್ಯಾಟ್.
ಇವಾಗ ಕ್ಯಾಟ್ ಟೀಮ್ ಕಡೆ ಅವ್ರು ಹೋದರು. ಇವಾಗ ನೆಕ್ಸ್ಟ್ ಮತ್ತೆ ನೇಮನ್ನು ಸೆಲೆಕ್ಟ್ ಮಾಡ್ಕೋತಾರೆ.
ರತ್ತೋ ರತ್ತೋ ರಾಯನ ಮಗಳೇ, ಬಿತ್ತೋ ಬಿತ್ತೋ ಭೀಮನ ಮಗಳೇ, ಹದಿನಾರಂಬ ಬಾಳೆಯ ಕಂಬ, ಕುಕ್ಕರ ಬಸವಿ ಕೂರೆ ಬಸವಿ. ರೋಸ್ ಬೇಕಾ ಜಾಸ್ಮಿನ್ ಬೇಕಾ?
ರೋಸ್.
ಇವಾಗ ಮಧ್ಯೆ ಗೆರೆಯನ್ನು ಹಾಕೊಂಡಿದ್ದಾರಲ್ಲ, ಆ ಗೆರೆಯಿಂದ ಆಚೆ ಯಾರು ಹೋಗ್ತಾರೆ ಅವ್ರು ಔಟ್ ಆಗ್ತಾರೆ. ನೋಡ್ಕೊಳ್ಳಿ, ಇವಾಗ ಎಳಿತಾರೆ ಟೀಮೆಲ್ಲ. ಇಲ್ಲಿ ಅದಿತಿ ಟೀಮ್ ಗೆದ್ದಿದೆ. ಅದಿತಿ ಟೀಮ್ಗೆ ಕ್ಲಾಪ್ಸ್ ಹಾಕಿ.